ನೋಡ್ಕೊಳ್ಳಿ, ಕ್ಯಾಮ್ರಾ ಬೇರೆ ಹಾಕೋರೆ. ಇವತ್ತು ನನಗೆ ಕನೆಕ್ಟ್ ಮಾಡ್ಕೊಡ್ತಾರೆ. ಏನ್ ಮಾಡ್ತಾವ್ರೆ ಏನು ಅಂತ ನಾನು ಇದ್ದು ನೋಡ್ಕೊಂಡು ಇವತ್ತು ಮಾತಾಡ್ತೀನಿ ಇವತ್ತು ಕ್ಯಾಮ್ರಾದಲ್ಲಿ.
ಕಟ್ಟೆ ಕೆಲಸ ಮಾಡದೇ ಇರೋದಕ್ಕೆ ಗಾಡಿ ಸ್ವಲ್ಪ ಕೆಳಗಡೆ ಇದೆ, ಡೌನ್. ನಾನು ಕೆಂಗೇರಿಗೆ ಬರೋ ಹೊತ್ತಿಗೆ ಕತ್ಲೆ ಆಗೋಗ್ಬಿಡ್ತಪ್ಪ. Hi hello, welcome back to Bajarangi Giri vlogs. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಈವ್ನಿಂಗ್. ಇವತ್ತೇನಪ್ಪ ನಮ್ಮದು ವ್ಲಾಗಿನ ವಿಶೇಷತೆ ಅಂತಂದರೆ, ಒಂದು ಟ್ರಿಪ್ ಇದೆ ಗೋಕರ್ಣ ಕಡೆಗೆ. ಪಿಕಪ್ ಮಾಡೋಕ್ಕೆ ಅಂತ ಹೋಗ್ತಾ ಇದೀನಿ. ಇದೇನಪ್ಪ ಟೂ ವೀಲರಲ್ಲಿ ಪಿಕಪ್ ಮಾಡೋಕೆ ಹೋಯ್ತಾನೆ ಅನ್ಕೊಂಬತ್ತೀವಿ.
ಚೆನ್ನಾಗಿ ಹೇಳಿದ್ರಿ.
ಟೂ ವೀಲರಲ್ಲಿ ಪಿಕಪ್ ಮಾಡೋಕೆ ಹೋಗಲ್ಲ, ನಮ್ಮ ಗಾಡಿ ಕೆಂಗೇರಿ ಹತ್ರ ಇದೆ. ಕೆಂಗೇರಿ ಹತ್ರ ಹೋಗಿ ಅವನು ನಮ್ಮ ಪ್ರಕಾಶಂಗೆ ಊರಹಬ್ಬ ಇರೋದ್ರಿಂದ ರಜಾ ಇದೆ ಅಂತೆ ಅವನಿಗೆ, ಅದಕ್ಕೆ ಅವನ ಬದ್ಲಿಗೆ ನಾನು ಹೋಗ್ತಾ ಇದ್ದೀನಿ. ಈಗ ಹೋಗಿ ಪಿಕಪ್ ಮಾಡೋಕ್ಕೆ ಅಂತ ಅವನು ಅಲ್ಲಿ ನಿಂತ್ಕೊಂಡು ಅವನು ಆಲ್ರೆಡಿ ಗಾಡಿ ಹೊಸಕೋಟೆ ಟಾಪ್ ಇತ್ತು, ಹಂಗಾಗಿ ಅದಕ್ಕೆ ನಮ್ಮ ಸುಮನ್ ಅವ್ರ ಗಾಡಿ ಹಾಕ್ಬಿಟ್ಟು ನೆಕ್ಸ್ಟ್
ಏನುಂಟು
ಸಾಮಾನಂತೆ.
ಹಾಕ್ಬಿಟ್ಟು ಎಕ್ಸ್ಚೇಂಜ್ ಮಾಡಿಸಿ ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ. ಮನೆ ಬಿಟ್ಟು ಸುಮಾರು ಹತ್ತತ್ರ ಚನ್ನಸಂದ್ರ ಹತ್ರ ಬಂದ್ಬಿಟ್ಟಿದ್ದೀನಿ. ಈಗ ಕೆಂಗೇರಿ ಹತ್ರ ಗಾಡಿ ಇದೆ. ನಾನು ಕೆಂಗೇರಿಗೆ ಬರೋ ಹೊತ್ತಿಗೆ ಕತ್ಲೆ ಆಗೋಗ್ಬಿಡ್ತಪ್ಪ.
ಈ ಕತ್ಲೆಯಲ್ಲಿ ನಾನು ಯಾರಾದ್ರೂ ನೋಡ್ಬಿಟ್ರೆ ಹಾಗೆ.
ಬೆಳಕಲ್ಲೇ ನಿನ್ ಮುಖ ಯಾರಿಗೂ ಕಾಣಲ್ಲ, ಕತ್ಲಲ್ಲಿ ಕಾಣುತ್ತಾ? ನಡಿ.
ಗಾಡಿ ಕಾಣಿಸ್ತು ನನಗೆ, ನಿಮ್ಗೆ ಕಾಣಿಸ್ತೋ ಇಲ್ವೋ ಗೊತ್ತಿಲ್ಲ. ನೋಡಿ ಇಲ್ಲಿದೆ ನಮ್ಮ ಗಾಡಿ. ಕ್ಲೀನಿಂಗ್ ಗೀನಿಂಗ್ ಎಲ್ಲ ಜೋರಾಗಿ ಮಾಡ್ತಾವನೆ. ಅರ್ಧ ಲೀಟ್ರ್ ಬಾಟ್ಲುಗಳೆಲ್ಲ ಬೇಜಾನ್ ಬಿದ್ದಿದ್ದಾವೆ. ಗಾಡಿ ಎಲ್ಲ ಗಲೀಜಾಗಿದೆ. ಗಲೀಜಾದ್ರೇನು ಕ್ಲೀನ್ ಮಾಡ್ತಾ ಇಲ್ವಾ? ಅರ್ಧ ಲೀಟ್ರ್ ಬಾಟ್ಲುಗಳೆಲ್ಲ ಇಲ್ಲೇ ಹಾಕೋನೆ. ಸ್ವಚ್ಛ ಭಾರತ್ ಅಂತಾರೆ ನನ್ನ ಮಗ, ಸ್ವಚ್ಛ ಭಾರತ್ ಎಲ್ಲಿ?
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಇವನೇ ಇಲ್ಲ. ಪ್ರಕಾಶ, ಪ್ರಕಾಶ, ಹಾ ಹೋ ಒಳಗಡೆ ಅವನೇ. ಓಕೆ ಸ್ನೇಹಿತರೆ, ಇನ್ನೇನು ಬನ್ನಿ ಹೊರಡೋಣ ಪಿಕಪ್ಗೆ. ಗಾಡಿ ಕ್ಲೀನಾಗಿದೆ, ಒಳಗಡೆ ಕ್ಲೀನ್ ಮಾಡಿಕೊಂಡ್ರೆ ಸಾಕಾಗಿದೆ. ಹಾಂ ಓಕೆ ಡನ್.
ಯಾರೋ ಇವನು?
ನಮ್ಮ ಪ್ರಕಾಶ್ ಅವರು ಫುಲ್ಲು ಕ್ಲೀನಿಂಗಲ್ಲಿದ್ದಾರೆ. ಎಲ್ಲ ಒರೆಸಿ ಗುಡಿಸಿ ನೀಟಾಗಿ ಮಾಡಿಕೊಡ್ತಾವನೆ.
ಟ್ರಯಲ್ ಟ್ರಯಲ್ ಕಳಿಸ್ತಾ ಇದೀನಿ ನಮ್ಮನ್ನ.
ಹಾಂ
ಮನೇಲಿ ಬೇಜಾರಾಯ್ತೈತೆ ಅಂದ್ರು, ಹೋಗ್ರಿ ಅದಕ್ಕೇನೆ ಒಂದ್ ರೌಂಡ್ ನೋಡ್ಕೊಬರ್ರಿ.
ಹೇಳ್ಕೊಂಬಂದೆ ಬಿಡು, ಅವನು ಆಲ್ರೆಡಿ ಹಬ್ಬಕ್ಕೆ ಊರಹಬ್ಬ ಮಾಡ್ತಾವನಂತೆ. ಅದು ಏನಬ್ಬ ಮಾಡ್ತೀವೋ ಬರೋ ಹೊತ್ತಿಗೆ ನನಗಂತೂ ಗೊತ್ತಿಲ್ಲ.
ಚೆನ್ನಾಗಿ ಹೇಳಿದ್ರಿ.
ಏ ಹಂಗೆಲ್ಲ ಏನು ಹಂಗೆಲ್ಲ ಏನು ಮಾಡಲ್ಲ, ಆ ಥರ ಎಲ್ಲ ಎಲ್ಲಿಗೂ ಹೋಗಲ್ಲ, ಆರಾಮಾಗೆ.
ಮಾಡಿರು.
ಯಾವ್ದೋ ಕ್ಯಾಪ್ ಕೀಪ್ ಎಲ್ಲ ಹೊಸ್ದಾಗಿ ಹಾಕ್ಸ್ಬಿಟ್ಟಿದ್ಯಾ, ಏನ್ ಸಮಾಚಾರ?
ಏನ್ ನೂರೈವತ್ತು ರೂಪಾಯಿ ಕೊಡ್ತಾ ಅಂಡೆ ಕಣು, ಇನ್ನೇನು ಮಾಡೋದು
ಹಾ
ಎಲ ಬಡ್ಡಿ ಮಗನೇ.
ಹಾ ಹಾ ಹಂಗೆ
ಹಳೇದ್ರಲ್ಲಿ ಅಂತ. ಹ್ಮ್ ಇಲ್ಲಿ ನಮ್ಮ ಬಾಸ್ ಆಂಜನೇಯನ್ ಬೇರೆ ಹಾಕಿದ್ದಾನೆ ಪ್ರಕಾಶು. ಮೊನ್ನೆ ಕಥಕಳಿಗಳು ತಗೊಂಬಂದ್ ಹಾಕವನೆ. ಓಕೆ ಸ್ನೇಹಿತರೆ, ಗಾಡಿ ನೂಟ್ಲಲ್ಲಿದೆ, ಶೆಲ್ ಪುಡಿ ಬನ್ನಿ. ಕಟಿಂಗ್ ಗಿಟಿಂಗ್ ಎಲ್ಲ ಮಾಡಿಸಿದ್ದೀನಿ ಸ್ನೇಹಿತರೆ, ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ಮಾರ್ಟ್ ಆಗಿ ಕಾಣಿಸ್ತಾ ಇದೀನಿ.
ಸ್ಮಾರ್ಟ್ ಆಗಿ ಕಾಣಿಸ್ತಾ ಇದ್ದಾರೆ.
ಕೂದಲೆಲ್ಲ ಹೋಗ್ತಾ ಇದೆ,
ತಲೆಯಲ್ಲಿ ಕೂದ್ಲಿದ್ದಿದ್ರೆ ಇನ್ನೂ ಯೋಸ್ ಮನೆ ಹಾಳು ಮಾಡ್ತಿದ್ದೋ ಏನೋ.
ಹಾ
ಆದ್ರೂ ಸ್ಮಾರ್ಟ್ ಆಗಿ ಕಾಣಿಸ್ತಾ ಇದೀನಿ. ಕಾಣಿಸ್ತಾ ಇದೆ ಇಲ್ವ ಅಂತ ನೀವ್ ಹೇಳ್ಬೇಕು, ಕಮೆಂಟ್ ಮುಖಾಂತರ ತಿಳಿಸಿ.
ತಿಳಿಸಿ ನೋಡ್ಕೊಳ್ಳಿ.
ಓಕೆ
ಕ್ಯಾಮ್ರಾ ಬೇರೆ ಹಾಕೋರೆ ಇವತ್ತು ನನಗೆ ಕನೆಕ್ಟ್ ಮಾಡ್ಕೊಡ್ತಾರೆ. ಏನ್ ಮಾಡ್ತಾವ್ರೆ ಏನು ಅಂತ ನಾನು ಎದ್ದು ನೋಡ್ಕೊಂಡು ಇವತ್ತು ಮಾತಾಡ್ತೀನಿ ಇವತ್ತು ಕ್ಯಾಮ್ರಾದಲ್ಲಿ.
ಸರಿ, ಬರೋಣ.
ಹಾ ಬಾಯ್.
ಅಲ್ಲಿ ಎಲ್ಲಿ ಮೆಟ್ಟೈತೆ ಹಾಕೊಂಡು ಹೋಗು.
ಹೆಲ್ಮೆಟ್ ಬಾಯ್.
ನಮ್ಮ ಟ್ರಿಪ್ಪಲ್ಲಿ kithadi kiran ಅವ್ರು ಇದ್ದಾರೆ ನೋಡಿ. ಟ್ರಿಪ್ಪಲ್ಲಿ ನಾವೆಲ್ಲ ಇವಾಗ ನಾಯಂಡಹಳ್ಳಿಲೆಲ್ಲ ಲೋಡ್ ಗೀಡ್ ಮಾಡಿಕೊಂಡು ಪಿಕಪ್ ಮಾಡ್ಕೊಂಡು ಬಂದಿದ್ದಾಯಿತು. ಪಿಕಪ್ ಪಾಯಿಂಟಲ್ಲಿ ನೋಡಿದ್ರೆ ಸಡನ್ನಾಗಿ kithadi kiran ಅವರು. ಇವಾಗ ಪಾರ್ಲೇಜಿ ಟೋಲ್ ನೆಲಮಂಗ್ಲ ಟೋಲ್ ರೋಡಲ್ಲಿ ಸ್ಟಾರ್ಟ್ ಆಗಿದ್ದೀವಿ. ಗೊರಗುಂಟೆಪಾಳ್ಯದಲ್ಲಿ ಇದ್ದೀನಿ ಇವಾಗ. ಪಿಕಪ್ ಮಾಡಬೇಕು, ವೆಯ್ಟಿಂಗು. ಇನ್ನೂ ಮೂರು ಜನ. ಈ ಪಿಕಪ್ ಮಾಡೋದಕ್ಕೆ ಅರ್ಧ ತಲೆನೋವು ಬಂತು ನನಗೆ, ಫೋನೇ ಅರ್ಧ ಹಿಂಸೆ ಕೊಟ್ಟು ಹಾಕಿದ್ವು. ಹಂಗಾಗಿ ಪಿಕಪ್ ಮುಗಿಸಿ ಲೇಟ್ ಆಯಿತು. ಪಿಕಪ್ಗೆ ಬೇಗ ಬಂದ್ರೂ ಪಿಕಪ್ ಮಾಡೋದು ಲೇಟ್ ಆಗಿದೆ. ನೋಡೋಣ, ಇನ್ನು ಬರಬೇಕಂತ ಇನ್ನೂ ಒಬ್ಬರೇ ಇಬ್ಬರು ಬರಬೇಕು. ಹಂಗಾಗಿ ಸದ್ಯಕ್ಕೆ ನಾವು ಒಂದು ವಿಡಿಯೋ ಫೋಟೋ ಎತ್ಕೊಳ್ಳೋಣ ಅಂತ ಕೇಳಿಕ್ ಬಂದೆ.
ಏನೋ ನನ್ನ ಕುಚಿಕು ಕಂಡ್ಲಾ ಕುಚಿಕು.
ನಮ್ಮ ಟ್ರಿಪ್ಪಲ್ ಬೇರೆ kithadi kiran ಅವ್ರು ಇದ್ದಾರೆ, ಬ್ಲಾಗ್ ಗೀಗ್ ಮಾಡ್ತಾರೆ ನೋಡೋಣ. ಪಿಕಪ್ ಎಲ್ಲ ಮಾಡ್ಕೊಂಡಿದ್ದಾಯ್ತು. ಊಟಕ್ಕೆ ನಿಲ್ಲಿಸಿ ಊಟ ಗೀಟ ಮಾಡಿಕೊಂಡು ಸೀದಾ ಇವಾಗ ಹೊರಟಿದ್ದೀವಿ. ಡೈರೆಕ್ಟ್ ಬಂದು ಮುರ್ಡೇಶ್ವರ, ಸಾರಿ ಒನ್ ಅವರ ಒನ್ ಅವರ ಹೋಗ್ತಾ ಇರೋದು. ಹಂಗೆ ಹೋಗ್ತಾ ಅಂದವೆ ಒಳ್ಳೆ ಮೂವಿ ಹಾಕೊಂಡಿದ್ದೀನಿ. ಓ ನನ್ನ ಅಲ್ಲೇ ಮೂವಿ ಹಾಕೊಂಡು ನೋಡ್ಕೊಂಡು ಜಾಲಿ ರೈಡ್ ಹೋಯ್ತಾ ಇದ್ದೀನಿ. ಒಬ್ಬನೇ ಹುಡುಗನ ಯಾರು ಜೊತೆಗೆ ಹಾಕೊಂಡ್ ಬಂದಿಲ್ಲ ಇವಾಗ ಬೇರೆ. ಓಕೆ ಸ್ನೇಹಿತರೆ, ಬನ್ನಿ ನೋಡೋಣ. ಫೈನಲಿ ಒನ್ ಅವರ್ ರೀಚ್ ಆದೆ ಸ್ನೇಹಿತರೆ. ಬಡೆ ಬಂದು ಇವಾಗ ಜಸ್ಟ್ ಒಂದು ಎರಡು ನಿಮಿಷ ಆಯಿತು. ಅವರೆಲ್ಲ ಬೋಟಿಂಗ್ ಹೋದರು. ನಮ್ಮ ಜೊತೆಲಿ ಅವ್ರ ಜೊತೆಲಿ ಇನ್ನೂ ಒಬ್ಬರು ಯೂಟ್ಯೂಬರ್ ಇದ್ದಾರೆ, joint kannadiga ಅಂತ ಅವ್ರದ್ದು ಯೂಟ್ಯೂಬ್ ನೇಮು. ಅವರು ಬಂದವ್ರೆ ನಮ್ಮ ಗಾಡೀಲೇ, ಅವ್ರದ್ದೇ ಪ್ಯಾಕೇಜ್ ಇದು. ನಾವು ಇವಾಗ ಸದ್ಯಕ್ಕೆ ಒನ್ ಅವರ ಒಂದು ರೀಚ್ ಆಗಿದ್ದೀವಿ. ನಾನು.
ನಿದ್ದೆ ಬೇರೆ ಎಳೀತೈತೆ, ಮಲ್ಕೊಬೇಕು ಇವಾಗ ಸ್ವಲ್ಪ ಹೊತ್ತು. ಮಲ್ಕೊಂಡಿದ್ದು ನೆಕ್ಸ್ಟು ಎಲ್ಲಿ ಕರ್ಕೊಂಡು ಹೋಗ್ತಾರೆ ರೂಮ್ಗೆ, ರೂಮ್ ಹತ್ರ ಕರ್ಕೊಂಡೋಗಿ ಸ್ಟೇ ಬಿಟ್ಬಿಟ್ಟು ಅವ್ರನ್ನ ನೆಕ್ಸ್ಟ್ ಏನು ಪ್ಲ್ಯಾನ್ ಇದೆ ನೋಡೋಣ. ಒಂದು ಎರಡು ಅವರ್ ನಿದ್ದೆ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ.
ಸ್ನೇಹಿತರೆ, ಬಾಯ್, ಗುಡ್ ನೈಟ್. ಒಂದು ರೌಂಡ್ ನಿದ್ದೆ ಅಂತೂ ಆಯಿತು ಸ್ನೇಹಿತರೆ. ನೋಡಿ ಒನ್ ಅವರ್ ಹೆಂಗಿದೆ ವ್ಯೂ. ಸುಮಾರು ದಿನ ಆಯಿತು ನಿಮ್ಗೆ ಕರ್ಕೊಂಬಂದು ಈ ಕಡೆ ಎಲ್ಲ. ಇವಾಗ ಬಂದಿದ್ದೀನಿ ನಾನು, ಬಂದೆ ಸುಮಾರು ದಿನ ಆಯಿತು, ಅದಕ್ಕಾಗಿ ನಿಮ್ಗೆ ಹೇಳ್ತಾ ಇದೀನಿ. ನೋಡಿ ಸ್ನೇಹಿತರೆ ಹೆಂಗಿದೆ ವ್ಯೂಸ್ ಎಲ್ಲ. ಒನ್ ಅವರ್ ಆ ಕಡೆ ಒಳ್ಳೆ ಗ್ರೀನರಿ ಇದೆ. ಇವಾಗ ವಿಸಿಟ್ ಮಾಡೋರು ಒಳ್ಳೆ ವಿಸಿಟ್ ಮಾಡ್ಬೋದು. ಗ್ರೀನರಿ ಚೆನ್ನಾಗಿ ಬರ್ತಾ ಇದೆ ಮಳೆ ಬೀಳೋದ್ರಿಂದ ಇವಾಗ. ಬನ್ನಿ ಸ್ನೇಹಿತರೆ, ವಿಸಿಟ್ ಮಾಡಿ. One hour boating. ನೋಡಿ ಸ್ನೇಹಿತರೆ, ಯಾವುದೋ ಒಂದು ಹೋಮ್ ಸ್ಟೇ ಹತ್ರ ಬಂದಿದ್ದೀನಿ. ಇಂಚು ಕರೆಕ್ಟಾಗಿ ಇಷ್ಟೇ ಗ್ಯಾಪ್ ಇರೋದು ಗಾಡಿಗೆ. ಫಸ್ಟು ಕಟ್ಟೆ ಗಿಟ್ಟೆ ಕೆಲಸ ಎಲ್ಲ ಮಾಡಿಸ್ಕೊಬೇಕು. ಇಷ್ಟೇ ಎಷ್ಟು ಗ್ಯಾಪ್ ಇದೆ, ಅಷ್ಟು ಗ್ಯಾಪಲ್ಲಿ ಗಾಡಿ ಕೂತ್ಕೊಂಡಿದ್ದೆ. ಏನಾಗಿಲ್ಲ, ಕೂತ್ಕೊಂಡಿಲ್ಲ, ಏನಿಲ್ಲ, ಸಮಸ್ಯೆ ಏನಿಲ್ಲ. ಬಟ್ ಇಷ್ಟು ಡಿಫ್ರೆನ್ಸ್ ಇದೆ ಇಷ್ಟೇನೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ಅಷ್ಟೇ.
ಇನ್ನೂ ನಿನ್ ಜೊತೆಯಲ್ಲಿ ಎಷ್ಟು ಊರಲ್ಲಿ ಹುಚ್ಚ ಒಯ್ಯೋದು ಬ್ಯಾಲೆನ್ಸ್ ಐತೆ ಹೇಳ್ಬಿಡಪ್ಪ.
ರೆಸಾರ್ಟ್ ಹತ್ರ ಹೋಮ್ ಸ್ಟೇ ಹತ್ರ ಬಂದಿದ್ದೀವಿ. ಇದೇನು ಹೊಸ್ದಲ್ಲ ಅನ್ನಿಸ್ತೈತೆ ನನಗೆ. ಸೆಕೆ ಪ್ಲೇಸು ಇದೆಲ್ಲ ಹೊಸ್ದಲ್ಲ ಅನ್ನಿಸ್ತೈತೆ. ಯಾಕೆ ಅಂದರೆ ಇದೇ ಗಾಡಿ ರೆಡಿ ಮಾಡಿಸ್ಬೇಕಾರೆ ಕುಂದಾಪುರದಲ್ಲಿ ಒಂದು ಹದಿನೈದು ದಿವಸನ ಹತ್ತು ದಿವಸನ ಹನ್ನೆರಡು ದಿವಸನ ಇದ್ದೆ, ಅಡ್ಜಸ್ಟ್ ಆಗ್ಬಿಟ್ಟಿದ್ದೆ ವೆದರ್ಗೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು.
ಹಂಗಾಗಿ ಈ ಜಾಗ ಕೆಂಪು ಮಣ್ಣು ಹೊಸ್ದಲ್ಲ ಅನ್ನಿಸ್ತೈತೆ, ಹಳೇದೇ ಅನ್ನಿಸ್ತೈತೆ. ಹಾಗಾಗಿ ಸೆಕೆನೂ ಗೊತ್ತಾಗ್ತಾಯಿಲ್ಲ, ಏನೂ ಗೊತ್ತಾಗ್ತಾಯಿಲ್ಲ. ನಿದ್ದೆ ಒಂದು ಎಳಿತೈತೆ, ನಿದ್ದೆ ಮಾಡಬೇಕು. ಸುಮಾರು ದಿನ ಆದಮೇಲೆ ನಿದ್ಗೆಟ್ರೆ ಹಿಂಗೆ ಆಗ್ಬಿಡ್ತದೆ, ಟಯರ್ಡ್ ಆಗ್ಬಿಡ್ತದೆ, ಮುಖ ಕಪ್ಪಾಗ್ಬಿಡ್ತದೆ, ಹಿಂಗೆಲ್ಲ ಆಗುತ್ತೆ. ಓಕೆ ಸ್ನೇಹಿತರೆ, ಟಿಫನ್ ಎಲ್ಲ ಮಾಡ್ಕೊಂಬಂದೆ ಇವಾಗ ಎದ್ಮೇಲೆ ನೋಡೋಣ ಮುಂದಿಂದ. ಎಲ್ರಿಗೂ ನಮಸ್ಕಾರ. ನಿನ್ನೆ ಒನ್ ಅವರದ್ದು ಇಷ್ಟಾಗಿತ್ತು ಪ್ಲ್ಯಾನು. ಇವತ್ತು ಒನ್ ಅವರಿಂದ ಮುರುಡೇಶ್ವರಕ್ಕೆ ಬೆಳಗ್ಗೆನೆ ಬಂದಿದ್ದೀವಿ. ಬೆಳಗ್ಗೆನೆ ಬಂದು ಬೀಚ್ ಹತ್ರ ಬಂದು ನಿಂತ್ಕೊಂಡು ಅವರೆಲ್ಲ ಕಸ್ಟಮರ್ಸು ಇದಕ್ಕೆ ಹೋದರು ಸ್ಕೂಬಾ ಡೈವಿಂಗ್ಗೆ. ನಾನೀಗ ಸದ್ಯಕ್ಕೆ ಇಲ್ಲಿ ಪಾರ್ಕಿಂಗಲ್ಲಿ ಗಾಡಿ ಹಾಕ್ಕೊಂಡಿದ್ದೀನಿ. ನಮ್ಮ ಗಾಡಿ ಅಂತೂ ಸಿಕ್ಕಾಪಟ್ಟೆ ಗಲೀಜಾಗೋಗೈತೆ, ತೊಳಿಬೇಕು ಫಸ್ಟು. ಬೆಂಗ್ಳೂರಿಗೆ ಹೋದ್ಮೇಲೆ ತೊಳೆಯೋಕ್ಕಾಗೋದು, ಇಲ್ಲಿ ಎಲ್ಲಿ ನೀರೇ ಇಲ್ಲ.
ನೀರಿದೆ, ಹಿಡ್ಕೊಳಕ್ಕೆ ನಾನು ಸೋಂಬೇರಿ ಅಷ್ಟೇ. ನೋಡೋಣ, ಬೀಚ್ ಹತ್ರ ಬಂದಿದ್ದೀನಿ, ಅವ್ರು ಬಿಟ್ಟಿದ್ದೀನಿ, ಅವ್ರು ಹೋಗಿದ್ದಾರೆ. ಇವಾಗ ನಮ್ಮದೇನಪ್ಪ ಕೆಲಸ ಅಂದರೆ ಟಿಫನ್ ಮಾಡಿ ಆರಾಮಾಗಿ ಕೂತ್ಕೊಳೋದು ಅಷ್ಟೇ. ನೋಡಿ ಬೀಚು ಮುರುಡೇಶ್ವರ, ಮುರ್ಡೇಶ್ವರ ಬೀಚ್ ಹತ್ರ ಇದ್ದೀನಿ ಇವಾಗ. ಏನೋ ಕನ್ಸ್ಟ್ರಕ್ಷನ್ ಬೇರೆ ನಡೀತಿದೆ ಬೀಚ್ ಹತ್ರ. ಅವ್ರು ಬರೋವರೆಗೂ ಆರಾಮಾಗಿ ರೆಸ್ಟ್ ಮಾಡ್ಕೊಳೋದು. ನಿನ್ನೆ ಅಂತೂ ನಮ್ಮ ಸ್ಥಿತಿ ಭಯಂಕರ. ಏನಿದು ಇನ್ನೂ ಕಟ್ಟೆ ಕೆಲಸ ಬೇರೆ ಮಾಡಿಸಿಲ್ಲಲ್ಲ. ಕಟ್ಟೆ ಕೆಲಸ ಮಾಡದೇ ಇರೋದಕ್ಕೆ ಗಾಡಿ ಸ್ವಲ್ಪ ಕೆಳಗಡೆ ಇದೆ ಡೌನ್ಗೆ. ಹೋದಾಗ ಬಂದಾಗೆಲ್ಲ ಈ ಬಂಪರ್ ಟಚ್ ಆಗುತ್ತೆ.
ಚಾಟಿಗಳ ತರ ಬರ್ತೀರೇನಪ್ಪ ನೀವು?
ಈ ಬಂಪರ್ ಟಚ್ ಆಗಿ ನಿನ್ನೆ ವೀಲ್ ಕೂತ್ಕೊಂಡಿತ್ತು ಕೆಳಗಡೆಗೆ, ಮರಳು, ಸಮುದ್ರದ ಮರಳಲ್ಲಿ. ಹಂಗಂತಾನೆ ಸಮುದ್ರಕ್ಕೆ ಹೋಗಿರ್ಲಿಲ್ಲ,
ಹಾ ಹಾ.
ಬೀಚ್ ಪಕ್ಕದ ರೋಡಲ್ಲೇ ಒಂದು ಕಡೆ ಮಳ್ಳಿತ್ತು. ರಿವರ್ಸ್ ತೆಗಿಬೇಕಾದ್ರೆ ವೀಲ್ ಇಲ್ಲಿವರೆಗೂ ಕೂತ್ಕೊಂಡಿತ್ತು. ಲಾಸ್ಟಿಗೆ ಏನೇನೋ ಸಾಹಸ ಮಾಡಿ ಆಚೆ ತಕ್ಕೊಂಡ್ವಿ. ಏನೂ ಆಗಿಲ್ಲ ಗಾಡಿಗೆ, ಅದೊಂದೇ ಖುಷಿ. ಇಷ್ಟೆಲ್ಲ ಮುಗಿಸ್ಕೊಂಡು ಆಚೆ ಬಂದಿತ್ತಾಯಿತು. ಮೊದಲು ಕಟ್ಟೆ ಕೆಲಸ ಒಂದು ಮಾಡಿಸ್ಕೊಂಬಿಟ್ರೆ ನೆಮ್ಮದಿ. ಇದಕ್ಕೆ ಬಂದ್ವಿ ಮ್ಯಾಂಗ್ರೋವ್ ಫಾರೆಸ್ಟ್ಗೆ. ಎಲ್ಲರನ್ನೂ ಕರ್ಕೊಂಡು ಹೋಗ್ತಾವ್ರೆ ನಮ್ಮ ಇವರು ಯಾರು Vinay ಇವರು. ನೋಡಿ, ಕರ್ಕೊಂಡು ಮಕ್ಕಳು ಕರ್ಕೊಂಡೋದಂಗೆ ಕರ್ಕೊಂಡು ಹೋಗ್ತಾರೆ ಎಲ್ಲರೂ ಲೈನ್ಗೆ. ರೈಟಲ್ಲಿ ಬನ್ನಿ ರೈಟಲ್ಲಿ ಬನ್ನಿ ಅಂದ್ಕೊಂಡು ಪಾಪ ಸಿಕ್ಕಾಪಟ್ಟೆ ಕೇರ್ ಮಾಡಿ ಚೆನ್ನಾಗಿ ಮಾಡ್ತಾವ್ರೆ ಟ್ರಿಪ್ಪು. ನಮ್ಮ 1joint kannadiga ಅಂತ ಅವ್ರದ್ದು YouTube channel plus Instagram page. ಎಲ್ಲರೂ ನೀಟಾಗಿ ಕರ್ಕೊಂಡೋಗಿ ನೀಟಾಗಿ ಕರ್ಕೊಂಬರ್ತಾವ್ರೆ. ಅವ್ರದ್ದೇ ಇದು ಪ್ಯಾಕೇಜ್, ಇದು ಅವ್ರ ಪ್ಯಾಕೇಜಲ್ಲೇ ಬಂದಿರೋದು ನಾನು. ಅವರೇ ಮಾಡಿರೋದು ಇದನ್ನು, ಫಸ್ಟ್ ಮಾಡಿರೋದಂತೆ. ಹಾಗಾಗಿ ಒನ್ ಅವರ್ ಟ್ರಿಪ್ ಫಸ್ಟು ಇದೇ ಥರ ಇಂಪ್ರೂವ್ಮೆಂಟ್ ಆಗಲಿ ಅಂತ ಕೇಳ್ಕೊಳ್ಳೋಣ ದೇವ್ರ ಹತ್ರ. ಅವ್ರ ಇಂಪ್ರೂವ್ಮೆಂಟ್ ಆದರೆ ನಮಗೂ ಗಾಡಿಗೆ ಒಳ್ಳೆ ಬಾಡಿಗೆ ಗಿಡಿಗೆ ಕೊಡ್ತವೆ, ಬರ್ತವೆ. ಓಕೆ ಸ್ನೇಹಿತರೆ, ನಮ್ಮ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್, ಶುಭರಾತ್ರಿ. ಇವಾಗ ಸಂಜೆ, ಆದರೆ ಶುಭರಾತ್ರಿ ಮೊದಲೇ ತಿಳಿಸ್ಬಿಡ್ತಾಯಿದ್ದೀನಿ.
ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.